ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರಗಳು. Welcome to my channel. Bigg Boss ಮನೆಯೊಳಗೆ ಇರುವ ಧ್ರುವಂತ್ ಕಳೆದ 2-3 ದಿನಗಳಿಂದ ಸಖತ್ ಸುದ್ದಿಯಲ್ಲಿದ್ದಾರೆ. ಕಾರಣ, ಇತ್ತೀಚೆಗಿನ ಎಪಿಸೋಡ್ನಲ್ಲಿ ಗಿಲ್ಲಿ ನಟ ಮತ್ತು ರಕ್ಷಿತಾ ಶೆಟ್ಟಿ ಮೇಲೆ ಸಾಕಷ್ಟು ಆರೋಪ ಮಾಡುವ ಧ್ರುವಂತ್ ಮೇಲೆಯೇ ಬಿಗ್ ಬಾಸ್ ಮನೆಯ ಹೆಣ್ಣು ಮಕ್ಕಳು ರೊಚ್ಚಿಗೆದ್ದಿದ್ದಾರೆ. ರಾಶಿಕಾ ಅವರು ಅಭಿ ಹತ್ರ ಹೋದರೂ ವರ್ಕ್ ಆಗಲಿಲ್ಲ, ನನ್ನ ಬಳಿ ಬಂದರೂ ವರ್ಕ್ ಆಗಲಿಲ್ಲ, ಈಗ ಸೂರಜ್ ಬಳಿ ಹೋಗಿದ್ದಾರೆ ಎಂದು ಧ್ರುವಂತ್ ಹೇಳಿದ್ರು ಎಂಬ ಕಾರಣಕ್ಕೆ ರಾಶಿಕಾ ಕಿಡಿಕಾರಿದ್ದಾರೆ. ಇದೆಲ್ಲ ಸುಳ್ಳು ಅಂದಮೇಲೆ ಧ್ರುವಂತ್ ವಸ್ತುಗಳನ್ನು ರಾಶಿಕಾ ಯಾಕೆ ಇಟ್ಟುಕೊಂಡಿದ್ರು ಅನ್ನೋದು ಸದ್ಯ ವೀಕ್ಷಕರ ಪ್ರಶ್ನೆ. ಒಂದಿನ ರಾಶಿಕಾ ನನ್ನ ಜೊತೆ ಕೂತುಕೊಂಡು ಚೆನ್ನಾಗಿ ಮಾತಾಡಿದರು, ಆಮೇಲೆ ಮಾತು ಬಿಟ್ಟರು. ಮಡಕೆ ಹೊಡೆದಿದ್ದರು. ನಾವು ಅವರ ಹಿಂದೆ ಹೋಗಬೇಕು ಅಂತ ನಿರೀಕ್ಷೆ ಮಾಡ್ತಿದ್ದಾರೆ. ಆದರೆ ನಾವು ಅಂಥವರಲ್ಲ ಮೇಡಮ್ ಅಂತ ಹೇಳಿದ್ದು ನೀವೇ ಎಂದು ಸೂರಜ್ ಹಾಗೂ ಕಾವ್ಯ ಶೈವ ಧ್ರುವಂತ್ ಮೇಲೆ ರೊಚ್ಚಿಗೆದ್ದಿದ್ದಾರೆ. ಈ ವಿಚಾರದಲ್ಲಿ ಇಡೀ ಮನೆಯವರ ಕಣ್ಣಿಗೆ ಧ್ರುವಂತ್ ವಿಲನ್ ಆದರು. ನೀವೇನು ಹೃತಿಕ್ ರೋಷನ್ ಇವರೆಲ್ಲ ಫ್ಯಾನ್ಸ್ ನಿಮ್ಮ ಹಿಂದೆ ಬಂದು ಮಾತಾಡಿ ಮಾತಾಡಿ ಅಂತ ನಿಮ್ಮನ್ನ ಕೇಳಬೇಕಾ ಅಂತ ನಿರೀಕ್ಷೆ ಮಾಡ್ತಿದ್ದೀರಾ ಎಂದು ಅಭಿಷೇಕ್ ಕೂಡ ಧ್ರುವಂತ್ಗೆ ಟಾಂಟ್ ಮಾಡಿದ್ರು. ಈ ಬಳಿಕ ಧನುಷ್ ಜೊತೆಗೆ ಪರ್ಸನಲ್ ಆಗಿ ಮಾತನಾಡುತ್ತಾ, ನನ್ನ ವಸ್ತುಗಳನ್ನು ತೆಗೆದುಕೊಂಡು ರಾಶಿಕಾ ಇಟ್ಟುಕೊಂಡಿದ್ದಾರೆ, ಯಾಕೆ ಇಟ್ಟುಕೊಳ್ಳಬೇಕು, ನನ್ನ ಬೆಲ್ಟ್, ಬ್ರಷ್ ಎಲ್ಲವೂ ತೆಗೆದುಕೊಂಡು ಹೋಗಿ ಇಟ್ಕೊಂಡಿದ್ದಾರೆ, ನಮಗೆ ಇಂಟ್ರೆಸ್ಟ್ ಇಲ್ಲ ಅಂದರೆ ಬಿಟ್ಬಿಡಬೇಕು ಎಂದು ಹೇಳಿಕೊಂಡಿದ್ದಾರೆ. ತಕ್ಷಣ ರಾಶಿಕಾ ಬಳಿ ಹೋಗಿ ಧ್ರುವಂತ್ ಥಿಂಗ್ಸ್ಗಳು ನಿಮ್ಮ ಬಳಿ ಇದೆಯಾ ಎಂದು ಕೇಳಿದಾಗ ಹ್ಞೂ ಕೊಡ್ತೀನಿ ಎಂದು ಧ್ರುವಂತ್ಗೆ ಸೇರಿದ ವಸ್ತುಗಳನ್ನು ರಾಶಿಕಾ ಧನುಷ್ ಕೈಗೆ ಕೊಟ್ಟರು. ರಾಶಿಕಾ ಕೊಟ್ಟ ಅಷ್ಟು ವಸ್ತುಗಳನ್ನು ಧನುಷ್ ಧ್ರುವಂತ್ ಕೈಗೆ ಕೊಟ್ಟಾಗ ನಾನು ಹೇಳಿದ ಅಷ್ಟು ಮಾತುಗಳಿಗೆ ಇದೇ ಉತ್ತರ ಎಂದು ಹೇಳಿಕೊಂಡಿದ್ದಾರೆ. ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ಹೌದಲ್ವಾ, ರಾಶಿಕಾ ಯಾಕೆ ಧ್ರುವಂತ್ ವಸ್ತುಗಳನ್ನು ಇಟ್ಟುಕೊಂಡಿದ್ದರು, ಹಾಗಾದರೆ ಧ್ರುವಂತ್ ಹೇಳಿದ್ದೆಲ್ಲ ಸತ್ಯ ಎಂದು ವೀಕ್ಷಕರು ಕಮೆಂಟ್ಗಳನ್ನು ಮಾಡುತ್ತಿದ್ದಾರೆ. ರಾಶಿಕಾ ಲವ್ ಕಂಟೆಂಟ್ ಪ್ರಯತ್ನಿಸಿದ್ದಾರೆ, ಅದು ಸತ್ಯ. ನಾವು ಮೂರ್ಖ ಧ್ರುವಂತ್ ಅವರನ್ನು ದ್ವೇಷಿಸುತ್ತಿದ್ದೇವೆ ಎಂದು ಮಾತ್ರಕ್ಕೆ ಸತ್ಯ ಮಾಯವಾಗುತ್ತದೆ ಎಂದರ್ಥವಲ್ಲ.